ಹಾಯ್ Kannada veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಇದೀಗ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಇರುವಂಥದ್ದು. ಈಗ ವಿದ್ಯಾರ್ಥಿಗಳು ಸೀಟ್ ಮೆಟ್ರಿಕ್ಸ್ಗೆ ಇವತ್ತು ಜನವರಿ ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ವೈಟ್ ಕೂಡ ಮಾಡ್ತಾ ಇದ್ರು. ಎಲ್ಲ ವಿದ್ಯಾರ್ಥಿಗಳಿಗೆ ಗುಡ್ ನ್ಯೂಸ್ ಅಂತ ಹೇಳ್ಬೋದಾಗಿರುವಂಥದ್ದು. ಇವತ್ತು ಇಲಾಖೆ ಕಡೆಯಿಂದ ಸೀಟ್ ಮೆಟ್ರಿಕ್ಸ್ ಅನ್ನ ಪ್ರಕಟ ಮಾಡಿರುವಂಥದ್ದು. ಸ್ಟಾರ್ ಮಾರ್ಕ್ ಬಂದಿರುವಂಥ ವಿದ್ಯಾರ್ಥಿಗಳು ಕೂಡ ವೆಯ್ಟ್ ಮಾಡ್ತಾ ಇರಿ. ಸೀಟ್ ಮೆಟ್ರಿಕ್ಸ್ಗೆ ಯಾವ್ಯಾವ ಕಾಲೇಜಲ್ಲಿ ಎಷ್ಟೆಷ್ಟು ಸೀಟ್ಗಳು ಉಳ್ಕೊಂಡಿದೆ, ಒಂದು ಪ್ರವರ್ಗವಾರು ಅಂದ್ರೆ ಒಂದು ಕ್ಯಾಟಗರಿ ವೈಸ್ ವಿದ್ಯಾರ್ಥಿಗಳಿಗೆ ರಿಲೀಸ್ ಕೂಡ ಮಾಡ್ತಾರೆ ಸೀಟ್ ಮೆಟ್ರಿಕ್ಸ್ ಅನ್ನ. ಸೊ ಯಾವ್ಯಾವ ವಿದ್ಯಾರ್ಥಿಗಳಿಗೆ ಎಷ್ಟೆಷ್ಟು ಸೀಟ್ಗಳು ಯಾವ್ಯಾವ ಕಾಲೇಜಲ್ಲಿ ಉಳ್ಕೊಂಡಿದೆ ಅಂತ. ಸೊ ಸ್ಟಾರ್ ಮಾರ್ಕ್ ಬಂದಿರುವಂಥ ವಿದ್ಯಾರ್ಥಿಗಳಾಗಿರ್ಬೋದು, ಕಾಲೇಜು ಸಿಗದೇ ಇರುವಂಥ ವಿದ್ಯಾರ್ಥಿಗಳಾಗಿರ್ಬೋದು, ಅಥವಾ ಸೆಕೆಂಡ್ ಎಲಿಜಿಬಿಲಿಟಿ ಲಿಸ್ಟ್ ಅಲ್ಲಿ ಹೆಸರು ಬಂದಿರುವಂಥ ವಿದ್ಯಾರ್ಥಿಗಳಾಗಿರ್ಬೋದು. ಸೊ ಈ ಒಂದು ಕಾಲೇಜ್ ಸಿಕ್ಕಿನೂ ಬೇರೆ ಕಾಲೇಜ್ ಬೇಕು ನನಗೆ ಅನ್ನೋಂಥ ವಿದ್ಯಾರ್ಥಿಗಳಾಗಿರ್ಬೋದು. ಎಲ್ಲ ವಿದ್ಯಾರ್ಥಿಗಳು ಸೆಕೆಂಡ್ ರೌಂಡ್ಗೆ ಹೋಗ್ತಿರುವಂಥ ಎಲ್ಲ ವಿದ್ಯಾರ್ಥಿಗಳು ಕೂಡ ವೆಯ್ಟ್ ಕೂಡ ಮಾಡ್ತಾ ಇದ್ದೀರಿ. ಸೀಟ್ ಮೆಟ್ರಿಕ್ಸ್ ಯಾವ ತರ ಇರುತ್ತೆ, ಯಾವಾಗ ಪ್ರಕಟ ಮಾಡ್ತಾರೆ, ಏನಿರುತ್ತೆ ಅಂತೆಲ್ಲ Kannada veda ಯೂಟ್ಯೂಬ್ ಚಾನಲ್ ಇಂದ ವಿಡಿಯೋ ಮಾಡಿ ಮಾಹಿತಿನ ಕೊಟ್ಟಿದ್ವಿ ಅಂದ್ರೆ ವಿದ್ಯಾರ್ಥಿಗಳಿಗೆ. ಸೊ ಈಗ ವೆಬ್ಸೈಟ್ ಅಲ್ಲಿ ಕೆಲವೊಂದು ಚೇಂಜಸ್ ಆಗಿದೆ. ಅಂದ್ರೆ ವೆಬ್ಸೈಟ್ ಅಲ್ಲಿ ಚೇಂಜಸ್ ಅಂದ್ರೆ ಎಲ್ಲಿ ಅಪ್ಲೋಡ್ ಮಾಡ್ತಿದಾರಲ್ಲ, ಸೊ ಬೇರೆ ಒಂದು ಜಾಗದಲ್ಲಿ ಅಪ್ಲೋಡ್ ಮಾಡಿದ್ರೆ ಯಾವ ತರ ನೀವು ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳೋದು, ಯಾವ ರೀತಿಯಾಗಿ ನೋಡಬೇಕು, ಸೊ ಪಿ ಡಿ ಎಫ್ ಅನ್ನ, ಸೊ ಇದ್ರ ಬಗ್ಗೆ ವಿಡಿಯೋದಲ್ಲಿ ಮಾಹಿತಿನ ಕೊಡ್ತಾ ಇರುವಂತದ್ದು. ಬೇಗ ಹೆಚ್ಚಿಗೆ Education Updates ಇನ್ಫಾರ್ಮೇಶನ್ ತಿಳ್ಕೊಳ್ಳೋದಕ್ಕಾಗಿ Kannada veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. Bed ಕುರಿತು ಹೆಚ್ಚಿಗೆ ಮಾಹಿತಿಗಳು ನಮ್ಮ ಚಾನಲ್ ಕೂಡ ಸಿಗ್ತಾ ಇರುತ್ತೆ. ಅದು ಅಲ್ಲದೆ ಒಂದನೇ ತರಗತಿಯಿಂದ ಅಪ್ ಟು Bed ತನಕ ಮಾಹಿತಿಗಳು Kannada veda ಯೂಟ್ಯೂಬ್ ಚಾನಲ್ ಸಿಗ್ತಾ ಇರುತ್ತೆ ಅಂತ ಹೇಳ್ತಾ, ಇವರು ಡಿಸ್ಕ್ರಿಪ್ಷನ್ ಟೆಲಿಗ್ರಾಮ್ ಚಾನಲ್ ಲಿಂಕ್ ಇರುತ್ತೆ, Kannada Veda official B Ed group. So ಅಲ್ಲಿ ಕೂಡ ವಿದ್ಯಾರ್ಥಿಗಳಿಗೆ ಪಿ ಡಿ ಎಫ್ ಅನ್ನ ಕೂಡ ಅಪ್ಲೋಡ್ ಮಾಡಿರ್ತೀವಿ. ಆರ್ಟ್ಸ್ ಸೈನ್ಸ್ ಒಂದು ಸೀಟ್ ಮೆಟ್ರಿಕ್ಸ್ ಅನ್ನ ಮುಂದಿನ ವಿಡಿಯೋಗಳಲ್ಲಿ ಯಾವ ತರ ಆಪ್ಷನ್ ಎಂಟ್ರಿ ಮಾಡಬೇಕು, ಸೊ ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಆಗಿರ್ಬೋದು, ಈ ತರ ಎಲ್ಲ ಅಪ್ಡೇಟ್ಸ್ಗಳು ಬರ್ತಿರುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ನಿಮ್ಮೆಲ್ಲ ಸ್ನೇಹಿತರಿಗೂ ಹೇಳಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗ್ತಿರ ಲೈಕ್ ಅಥವಾ ಡಿಸ್ಲೈಕ್ ಅನ್ನ ಕೂಡ ಮಾಡಿ ಅಂತ ಹೇಳ್ತಾ, ಸೊ ಇದೀಗ ವಿದ್ಯಾರ್ಥಿಗಳಿಗೆ ಇದನ್ನ ಕೂಡ ವೀಕ್ಷಣೆ ಮಾಡಬಹುದು. ನಾವು ಮಾಡ್ತಿರುವಂತ ಕೆಲಸಕ್ಕೆ ನೀವು ಏನಾದ್ರು ಪ್ರೋತ್ಸಾಹ ಕೊಡಬೇಕು ಅನ್ಸರೆ ಕೊಡಬಹುದು ಸೊ ಅಂತ ಹೇಳ್ತಾ ವಿಡಿಯೋ ಕಡೆಗೆ ಬಂದ್ಬಿಡೋಣ. ಸೊ ವಿದ್ಯಾರ್ಥಿಗಳಿಗೆ ಸೀಟ್ ಮೆಟ್ರಿಕ್ಸ್ ಅಂತೂ ಪ್ರಕಟ ಆಗಿದೆ, ಒಂದು ಗುಡ್ ನ್ಯೂಸ್ ಅಂತ ಹೇಳ್ತಾ. ಬಟ್ ಆದ್ರೆ ಬ್ಯಾಡ್ ನ್ಯೂಸ್ ಏನಂದ್ರೆ ಸೀಟ್ಗಳೆಲ್ಲ ಆಲ್ಮೋಸ್ಟ್ ಫಿಲ್ ಆಗಿದೆ ಅಂತ ಹೇಳ್ಬೋದಾಗಿರುವಂತದ್ದು. ಜಿ ಎಂ ಆರ್ಡರ್ ಅಲ್ಲಿ ವಿದ್ಯಾರ್ಥಿಗಳಿಗೆ ತಗೊಂಡಿರೋ ತರ ಕಾಣಿಸ್ತಾ ಇರುವಂತದ್ದು. ಸೊ ಬಟ್ ಆದ್ರೂ ಕೂಡ ಸೀಟ್ ಮೆಟ್ರಿಕ್ಸ್ ಬಗ್ಗೆ ನಾವು ಮಾಹಿತಿನ ಕೊಡೋಣ. ಸ್ಕ್ರೀನ್ ಮೇಲೆ ಹೋಗಿ ನಿಮಗೆ ತೋರಿಸ್ತೇನೆ ನಾನು ಸೀಟ್ ಮೆಟ್ರಿಕ್ಸ್ ಯಾವ ತರ ಡೌನ್ಲೋಡ್ ಮಾಡ್ಕೊಳ್ಳೋದು, ವಿದ್ಯಾರ್ಥಿಗಳು ಯಾವ ತರ ನೋಡೋದು, ಯಾವ ತರ ಬಂದಿದೆ ಈ ವರ್ಷದ ಸೀಟ್ ಮೆಟ್ರಿಕ್ಸ್ ಅಂದ್ಬಿಟ್ಟು. ಸೊ ಎಲ್ಲ ಕಾಲೇಜ್ ಬಗ್ಗೆ ನಾನು ಎಕ್ಸ್ಪ್ಲೇನ್ ಕೂಡ ಮಾಡೋದಕ್ಕೆ ಹೋಗೋದಿಲ್ಲ. ಎಲ್ಲ ಕಾಲೇಜ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀವಿ ಅಂದ್ರೆ ಸಾಕಷ್ಟು ಪುಟಗಳಿರ್ತವೆ, ಸಾಕಷ್ಟು Colleges ಇರ್ತವೆ. ಸೊ ನಾನು ಜಸ್ಟ್ ಎಕ್ಸಾಂಪಲ್ನ ನಿಮಗೆ ಯಾವುದೋ ಒಂದು ಕಾಲೇಜನ್ನ ಎಕ್ಸ್ಪ್ಲೇನ್ ಮಾಡಿ ತೋರಿಸ್ತೀನಿ, ಯಾವ ತರ ನೀವು ಸೀಟ್ ಮೆಟ್ರಿಕ್ಸ್ ನೀವು ಅನ್ಕೊಳ್ಳುವಂಥ ಕಾಲೇಜಿನ ಯಾವ ತರ ಒಂದು ಚೂಸ್ ಮಾಡ್ಕೋಬೇಕು, ಸೊ ಏನೇನ ಸೀಟ್ ಮೆಟ್ರಿಕ್ಸ್ ಅಲ್ಲಿ ಅಬ್ಸರ್ವ್ ಮಾಡಬೇಕು ನೀವು ಅಂತಂದ್ಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ತಾ ಇರುವಂಥದ್ದು. ಬನ್ನಿ ಸ್ಕ್ರೀನ್ ಮೂಲಕ ಅಂತ ಹೋಗೋಣ. ವಿದ್ಯಾರ್ಥಿಗಳ ಈ ಒಂದು ಲಿಂಕ್ನ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇವೆ. ಸೊ ವಿದ್ಯಾರ್ಥಿಗಳಿಗೆ Kannada Veda ಅಫಿಷಿಯಲ್ Bed ಗ್ರೂಪಲ್ಲಿ ಕೂಡ ಅಪ್ಲೋಡ್ ಆಗಿರುತ್ತೆ ಒಂದು ಲಿಂಕು. ಸೊ ಇಲ್ಲಿ ವಿದ್ಯಾರ್ಥಿಗಳು ಡೈರೆಕ್ಟ್ ಆಗಿ ಬರೋದ್ರ ಮುಖಾಂತರ ಈ ತರ ಓಪನ್ ಆಗುತ್ತೆ ನಿಮಗೆ. ಲಿಂಕನ್ನು ಕ್ಲಿಕ್ ಮಾಡೋದ್ರ ಮುಖಾಂತರ ಲಿಂಕನ್ನು ಕ್ಲಿಕ್ ಮಾಡಿದ್ಮೇಲೆ ವಿದ್ಯಾರ್ಥಿಗಳು ಹಂಗೆ ಸ್ಕ್ರಾಲ್ ಮಾಡಿದ್ರೆ ಇಲ್ಲಿ ಕೆಳಗಡೆ ಝೂಮ್ ಮಾಡಿ ನೋಡ್ಬೋದಾಗಿರುತ್ತೆ. ಆರ್ಟ್ಸ್ ಸೀಟ್ಸ್ ರಿಮೈನಿಂಗ್ ಅಂತ ಕೊಟ್ಟಿದ್ದಾರೆ, ಸೈನ್ಸ್ ಸೀಟ್ಸ್ ರಿಮೈನಿಂಗ್ ಅಂತ ಕೊಟ್ಟಿದ್ದಾರೆ. ವಿದ್ಯಾರ್ಥಿಗಳಿಗೆ ಇಲಾಖಾ ವೆಬ್ಸೈಟ್ ಏನಿತ್ತಲ್ಲ, ಸೊ ಅದರಲ್ಲಿ ಕೂಡ ಪ್ರಕಟ ಆಗ್ತಾ ಇತ್ತು ವಿದ್ಯಾರ್ಥಿಗಳಿಗೆ. ಇಲಾಖಾ ವೆಬ್ಸೈಟ್ ಏನೋ ಕೂಡ ಇದು, ಬಟ್ ಆದರೆ ಇಲ್ಲಿ ಕೊಟ್ಟಿರುವಂಥದ್ದು ವಿದ್ಯಾರ್ಥಿಗಳು ಇವಾಗ ಅವ್ರು ಎಷ್ಟೆಷ್ಟು ಸೀಟ್ ಇದೆ ಅಂತಂದ್ಬಿಟ್ಟು. ಸೊ ಹಿಂದೆ ನಿಮ್ಗೆ ಏನು ಮಾಹಿತಿನ ಕೊಟ್ಟಿದ್ವಲ್ಲ, ಸೊ ಅಲ್ಲಿ ಲೇಟೆಸ್ಟ್ ನ್ಯೂಸ್ ಅಲ್ಲೇ ಕೊಟ್ಟಿರ್ತಾರೆ ಅಂತ ಅಲ್ಲಿ ಕೊಟ್ಟಿಲ್ಲ ವಿದ್ಯಾರ್ಥಿಗಳಿಗೆ ಇವಾಗ. ಸೊ ಈಗ ನಾನು ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ, ಆರ್ಟ್ಸ್ ಸೀಟ್ಸ್ ರಿಮೈನಿಂಗ್ ಅಂತ ನಾನು ಡೌನ್ಲೋಡ್ ಮಾಡಿದ್ದೆ. ಸೊ ಮತ್ತೆ ಡೌನ್ಲೋಡ್ ಅಂತ ಕೇಳ್ತಾ ಇರುವಂಥದ್ದು, ಅಗೇನ್ ಡೌನ್ಲೋಡ್ ಮಾಡ್ಬೇಕಂದ್ಬಿಟ್ಟು. ಸೊ ಅದನ್ನೇ ನಿಮಗೆ ತೋರಿಸ್ತಾ ಇದ್ದೀನಿ. ಸೈನ್ಸ್ ಅಷ್ಟೇ ನೀವು ಕ್ಲಿಕ್ ಮಾಡೋದ್ರ ಮುಖಾಂತರ ನೋಡ್ಕೋಬೋದಾಗಿರುತ್ತೆ. ಇಲ್ಲಿ ಆರ್ಟ್ಸ್ ವಿದ್ಯಾರ್ಥಿಗಳಿಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ನಾನು, ನೀವು ಸೈನ್ಸ್ದು ಕೂಡ ನೋಡ್ಕೋಬೋದಾಗಿರುತ್ತೆ. ಹಾಗೆಯೇ so institution wise seat available for two years B Ed course two thousand twenty three twenty four ಅಂತ ಕೊಟ್ಟಿದ್ದಾರೆ. ಸಬ್ಜೆಕ್ಟ್ ಆರ್ಟ್ಸ್ ಅಂತ ಕೊಟ್ಟಿದ್ದಾರೆ, ಸೈನ್ಸ್ ಅವರಿಗೆ ಸೈನ್ಸ್ ಅಂತ ಇರುತ್ತೆ. ಅಲ್ಲಿ ಡಿಸ್ಟಿಕ್ ವೈಸ್ ಅನ್ನ ಕೊಟ್ಟಿರ್ತಾರೆ. ಅಲ್ಲಿ ಇದು ಹನ್ನೊಂದು ಬ್ಯಾಂಗ್ಳೂರ್ ಅರ್ಬನ್ ಅಂತ ಕೊಟ್ಟಿರುವಂಥದ್ದು.
ನಂತರದಲ್ಲಿ ಹಂಗೆ ಸ್ಕ್ರಾಲ್ ಮಾಡ್ಕೊತಾ ಹೋದಾಗ ವಿದ್ಯಾರ್ಥಿಗಳಿಗೆ ಬೆಂಗಳೂರು ರೂರಲ್ ಆಗಿರ್ಬೋದು, ಈ ಥರ ಒಂದು ಚಿತ್ರದುರ್ಗ ಆಗಿರ್ಬೋದು, ಈ ಥರ ಡಿಸ್ಟ್ರಿಕ್ಸ್ಗಳೆಲ್ಲ ಬರುತ್ತೆ. ವಿದ್ಯಾರ್ಥಿಗಳಿಗೆ ಒಟ್ಟು ಪೇಜಸ್ಸನ್ನು ಕೂಡ ನೋಡ್ಕೋಬೋದಾಗಿರುತ್ತೆ. ವಿದ್ಯಾರ್ಥಿಗಳು ನಲವತ್ತ ಒಂದು ಮೂರು ಪೇಜಸ್ಗಳನ್ನು ಕೂಡ ಅಲ್ಲಿ ಅಪ್ಲೋಡ್ ಮಾಡಿರುವಂಥದ್ದು. ಸೊ ಅಲ್ಲಿ ನೋಡ್ಕೋಬೋದಾಗಿರುತ್ತೆ. ಓ ಟಿ ಅಂತ ಕೊಟ್ಟಿರ್ತಾರೆ, ಅದರ್ಸ್ ಅಂತ ಕೊಟ್ಟಿರ್ತಾರೆ, ಹೈದರಾಬಾದ್ Karnataka ಅಂತ ಕೊಟ್ಟಿರುವಂಥದ್ದು. ಸೊ ವಿದ್ಯಾರ್ಥಿಗಳಿಗೆ ಸೊ ಈ ಒಂದು ಆಧಾರದ ಮೇಲೆ ಸೀಟ್ ಮೆಟ್ರಿಕ್ಸನ್ನು ವಿದ್ಯಾರ್ಥಿಗಳು ವೀಕ್ಷಣೆ ಕೂಡ ಮಾಡ್ಕೋಬೋದಾಗಿರುತ್ತೆ. ಇಲ್ಲಿ ವಿದ್ಯಾರ್ಥಿಗಳಿಗೆ ಇವಾಗ ನಾವು ಒಂದು ಎಕ್ಸ್ಪ್ಲೇನ್ ಮಾಡಿ ತೋರಿಸ್ತೇನೆ ನಿಮಗೆ. ಸೊ ಬ್ಯಾಂಗ್ಳೂರ್ದ ಯಾವುದೋ ಒಂದು ಎಕ್ಸ್ಪ್ಲೇನ್ ಮಾಡಿ ತೋರಿಸ್ತೇನೆ ಯಾವ ಥರ ಅಂತ. ಇಲ್ಲಿ ಡೇಟ್ ಕೂಡ ಮೆನ್ಷನ್ ಮಾಡಿರೋದು ನೋಡ್ಬೋದಾಗಿರುತ್ತೆ. ಜನವರಿ ಆರು ಎರಡು ಸಾವಿರದ ಇಪ್ಪತ್ನಾಲ್ಕು ಎರಡು ಪಿ ಎಮ್ಗೆ ಅಪ್ಲೋಡ್ ಮಾಡಿದ್ದೀವಿ ಅಂತ ಕೊಟ್ಟಿದ್ದಾರೆ. ಸೊ ಇವಾಗ ಅದು ಅಪ್ಲೋಡ್ ಆಗಿರುವಂಥದ್ದು ಅಪ್ಡೇಟು. ಸೊ ಯಾವುದೋ ಒಂದು ಕಾಲೇಜಿನಲ್ಲಿ ತೋರಿಸುವಂಥದ್ದಾದರೆ ಇವಾಗ ಫಸ್ಟ್ ಒಂದು ಕಾಲೇಜನ್ನು ನಾವು ನೋಡೋಣ. ಸೀರಿಯಲ್ ನಂಬರ್ ಅಂತ ಕೊಟ್ಟಿರ್ತಾರೆ, ಇನ್ಸ್ಟಿಟ್ಯೂಷನ್ಸ್ ಕೋಡ್ ಅಂತ ಕೊಟ್ಟಿರ್ತಾರೆ, name of the address of the institutions ಅಂತ ಕೊಟ್ಟಿರುವಂಥದ್ದು. ಅಂದರೆ ಯಾವ ಒಂದು ಕಾಲೇಜ್ ಅದು, ಸೊ ಅಡ್ರೆಸ್ ಏನು ಎತ್ತ ಸಂಸ್ಥೆ ಇದು ಅಂತೆಲ್ಲ ಕೊಟ್ಟಿರ್ತಾರೆ. ಸೊ ಇದು ಒಂದು ಕಾಲೇಜ್ ಇದೆ, ಅಲಮಿನ್ ಕಾಲೇಜ್ ಅಂತ ಅಂದ್ಬಿಟ್ಟು. ಈ ಒಂದು ಕಾಲೇಜಲ್ಲಿ ಸೊ ಯಾವ್ಯಾವ ವಿದ್ಯಾರ್ಥಿಗಳಿಗೆ ಎಷ್ಟೆಷ್ಟು ಸೀಟ್ ಉಳ್ಕೊಂಡಿದೆ ಅಂತ ಅಲ್ಲಿ ಸೀಟ್ ಮೆಟ್ರಿಕ್ಸ್ ಅಲ್ಲಿ ತಿಳಿಸಿರುವಂಥದ್ದು. ಜಿ ಎಂ ಅಂತ ಕೊಟ್ಟಿದ್ದಾರೆ, two A two B three A three B category one S C S T ವಿದ್ಯಾರ್ಥಿಗಳಿಗೆ ಸೀಟ್ಸ್ ಅಂತ ಕೊಟ್ಟಿರುವಂಥದ್ದು. ಕೆಳಗಡೆ ಹೈದರಾಬಾದ್ Karnataka ಅಂತಲೂ ಕೂಡ ಇರ್ತವೆ. ಈ ಒಂದು ಕಾಲೇಜಲ್ಲಿ ಹೈದರಾಬಾದ್ Karnataka ಕ್ಕೆ ಯಾವುದೇ ಸೀಟು ಉಳ್ಕೊಂಡಿಲ್ಲ. ಅಲ್ಲಿ ಮೇಲ್ಗಡೆ ನೋಡೋದಾದ್ರೆ ಜಿ ಎಂ ಅಲ್ಲೂ ಕೂಡ ಯಾವುದೇ ಸೀಟ್ ಉಳ್ಕೊಂಡಿಲ್ಲ, ಟೂ ಎಲ್ ಒಂದು ಸೀಟ್ ಉಳ್ಕೊಂಡಿದೆ, ಟೂ ಬಿಲ್ ಯಾವುದೇ ಸೀಟ್ ಉಳ್ಕೊಂಡಿಲ್ಲ, ತ್ರೀ ಎಲ್ ಉಳ್ಕೊಂಡಿಲ್ಲ, ತ್ರೀ ಬಿಲ್ ಉಳ್ಕೊಂಡಿಲ್ಲ, ಕ್ಯಾಟಗರಿ ಒನ್ ಅಲ್ಲಿ ಒಂದು ಸೀಟ್ ಉಳ್ಕೊಂಡಿದೆ, ಎಸ್ ಟಿಲ್ ಒಂದು ಸೀಟ್ ಉಳ್ಕೊಂಡಿದೆ ಅಂತ ಇರುವಂಥದ್ದು. ಸೊ ಇದೇ ರೀತಿ ವಿದ್ಯಾರ್ಥಿಗಳಿಗೆ ಒಂದೊಂದು ಕಾಲೇಜು ನೇಮ್ಸ್ ಕೊಟ್ಟಿರ್ತಾರೆ ಅಲ್ಲೇ ಪಕ್ಕದಲ್ಲಿ. ಸೊ ಯಾವ್ಯಾವ ಕಾಲೇಜಲ್ಲಿ ಎಷ್ಟೆಷ್ಟು ಸೀಟ್ ಉಳ್ಕೊಂಡಿದೆ, ಹೈದರಾಬಾದ್ Karnataka ವಿದ್ಯಾರ್ಥಿಗಳಿಗೆ ಎಷ್ಟು ಸೀಟ್ ಉಳ್ಕೊಂಡಿದೆ ಅಂದರೆ ಈ ಒಂದು ಫುಲ್ಲಾಗಿ ಅವ್ರ ಮಾಹಿತಿನ ಕೊಟ್ಟಿರುವಂಥದ್ದು. ಸೊ ಆ ಥರ ವಿದ್ಯಾರ್ಥಿಗಳು ಅಬ್ಸರ್ವ್ ಮಾಡ್ಕೊಂಡು ನೋಡ್ಕೋಬೋದಾಗಿರುತ್ತೆ ಫುಲ್ಲಾಗಿ ವಿದ್ಯಾರ್ಥಿಗಳಿಗೆ. ಸೊ ಅದರ್ಸಲ್ಲಿ ಅಂದರೆ ಟೋಟಲ್ ಆಗಿ ಒಂದು ಕ್ಯಾಟಗರಿ ರಿಸರ್ವೇಷನ್ ಪ್ರಕಾರ ಎಷ್ಟು ಸೀಟ್ ಉಳ್ಕೊಂಡಿರ್ತವೆ, ಹೈದರಾಬಾದ್ Karnataka ದ ಎಷ್ಟು ರಿಸರ್ವೇಷನ್ ಸೀಟ್ ಉಳ್ಕೊಂಡಿರುತ್ತೆ ಅಲ್ಲಿ ಯಾವ ವಿದ್ಯಾರ್ಥಿಗಳಿಗೆ, ಸೊ ಅಂತಲೂ ಕೂಡ ವೀಕ್ಷಣೆ ಮಾಡ್ಕೋಬೋದಾಗಿರುತ್ತೆ. ಸೊ ಹಾಗಾಗಿ ಸೊ ವಿದ್ಯಾರ್ಥಿಗಳಿಗೆ ಇದಂತೂ ಇಂಪಾರ್ಟೆಂಟ್ ಇರುತ್ತೆ. ಸೀಟ್ ಮೆಟ್ರಿಕ್ಸ್ನ ನೋಡ್ಕೊಳ್ಳೋದ್ರ ಮುಖಾಂತರ ನೀವು ಅಲ್ಲಿ ಅಪ್ಲೋಡ್ ಕೂಡ ಮಾಡಬೇಕಾಗಿರುತ್ತೆ ಏನು ಆಪ್ಷನ್ ಎಂಟ್ರಿನ. ಸೊ ಆಪ್ಷನ್ ಎಂಟ್ರಿ ಬಗ್ಗೆ ಮುಂದಿನ ವೀಡಿಯೋಸಲ್ಲಿ ಮಾಹಿತಿನ ಕೊಡ್ತೇನೆ. ಅದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇರುವಂಥದ್ದು.